Karunadu Times channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ನಂದನ್ನು ಮೇನ್ ರೋಡಲ್ಲೇ ದುಡ್ಡಿತ್ತು, ದ್ರಾಕ್ಷಿ ತೋಟ ಇತ್ತು, ನೋಡಿದ್ದೀರಾ ನೀವು? ಆ ಇದನ್ನ ಶೆಡ್ ಕಟ್ಟವ್ರಲ್ಲ, ಈಗ ಸದಾನಂದ ಗೌಡರು ಕೊಟ್ಟ ತಗೊಂಡವ್ರಲ್ಲ, ವೀರಪ್ಪನವ್ರ ಆಸ್ತಿ ಇತ್ತಲ್ಲ. ಹಾ, ಮೇನ್ ರೋಡಲ್ಲೇ ಕಾಡು ಮನೆ ಪಕ್ಕ. ನಂದು ನಂದು ಹನ್ನೆರಡು ಲಕ್ಷ, ಹನ್ನೆರಡು ಎಕರೆ ನಂದು ನಂದು ಜಮೀನಿತ್ತು. ಆಗ ಏನ್ ಮಾಡೋದು ಆಯ್ತು. ಕೊನೆಗೆ ಇವರು ಇಂಡಸ್ಟ್ರಿ ಇದೆ, ನಂದು ಮೇನ್ ರೋಡ್ ಇದೆ ಅಂತ ಅಂದ್ಬಿಟ್ಟು ನಂದನು ಹತ್ತೆರಡು ಲಕ್ಷ ರೂಪಾಯಿ ತಗೊಂಡ್ಬಿಟ್ರು. ಆಯ್ತು ಬಿಡಿ, ಇದೇನು ಮಾಡಕ್ ಆಗಲ್ಲ. ಈಗ ನಾವು ನಿಮ್ಗೇನಾದ್ರು ಮಾಡಿ ಸಹಾಯ ಮಾಡ್ಬೇಕು ಅಂತ ಆಸೆ. ಬಾಲಕೃಷ್ಣರವರು ನೂರು ಮೀಟಿಂಗ್ ಮಾಡೋರು. ಬಾಲಕೃಷ್ಣ, ಸುರೇಶ್ ಇಬ್ರು ಸೇರಿ ಅಧಿಕಾರಿಗಳು ಕರ್ಕೊಂಡು ಯಾವ ರೀತಿ ಮಾಡ್ಬೋದು, ಏನ್ ಮಾಡ್ಬೋದು ಅನ್ನೋದು ಒಂದು ನೂರು ಮೀಟಿಂಗ್ ನಿಮ್ಗೆ ಸಹಾಯ ಮಾಡ್ಬೇಕು ಅಂತ ಹೇಳಿ ಮಾಡಿದ್ದಾರೆ. ಅವ್ರಿಗೂ ಜವಾಬ್ದಾರಿ ಇಲ್ವೇ? ಅವರು ಎಂ ಎಲ್ ಎ ಅಲ್ವೇ? ಏ ಏ ನೋಡಿ, ಆಯ್ತಪ್ಪ,
ಸ್ವಾಮಿ, ಗೆದ್ದಾಗಿದ್ದ ಬರ್ಲೇ ಇಲ್ಲ. ಎಲ್ ಬಂದವ್ರೆ? ಏ, ಏನ್ ಬರ್ಲೇ ಇಲ್ಲ.
ನೋಡಯ್ಯ, ಒಂದ್ ಹೇಳ್ತೀನಿ ಕೇಳಿ, ನೀವು ಧಿಕ್ಕಾರ ಕರಿಬೋದು ಅಷ್ಟೇ, ಇನ್ನೇನು ಮಾಡೋಕ್ಕಾಗುದಿಲ್ಲ. ನಾವು ನಿಮ್ಗೇನೋ ಏ ಕೂತ್ಕೊಳ್ಳ, ನೀನ್ ಒಬ್ಬನೇ ಎಲ್ಲ ಕಂಡಿರೋನು.
ಮಧ್ಯದಲ್ಲಿ ಮಾತಾಡ್ಬೇಡಿ ಸುಮ್ನೆ.
ಏನ್ ರೈತರ ಪರ ರಾಜಕಾರಣ ಮಾಡಂಗೆ ನೀನ್ ರಾಜಕಾರಣ ಮಾಡ್ಕೋ, ಯಾರು ಬೇಡ ಅಂತಂತಾರೆ.
ಡಿ ಸಿ ಎಂ ಅವ್ರು ಮಾತಾಡ್ತಾವ್ರೆ, ದಯಮಾಡಿ ಮಾತಾಡ್ಬೇಡಿ.
ನಾನ್ ನಾನ್ ಹೇಳ್ತಾ ಇದೀನಿ ಕೇಳಿ, ಗೌರವ ಕೊಟ್ಟು ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಈ ಹೆದರಿಕೆಗೆ, ಈ ಇದಕ್ಕೆ ನನ್ನ ಎಂ ಎಲ್ ಎ ನೀನ್ ಅವಮಾನ ಮಾಡಿ ಎದುರುಗಡೆ ಮಾತಾಡಿದ್ರೆ ನಾನು ಇಲ್ಲಿಂದ ಎದ್ದು ಇರ್ತೀನಿ. ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ. ನಾವ್ ಏನೋ ಪಾಪ ಅವರು ನನ್ಗೆ ಗೊತ್ತಿದೆ ಎಷ್ಟು ನನ್ನ ಟೈಮ್ ವೇಸ್ಟ್ ಮಾಡ್ಸಿದ್ದಾರೆ, ಎಷ್ಟು ಮಾತಾಡಿದ್ದಾರೆ, ಎಷ್ಟು ನಿಮ್ಗೆ ಅನುಕೂಲ ಆಗ್ಬೇಕು ಅಂತ ಒಬ್ಬ ಶಾಸಕ ಇದ್ಕೊಂಡು ಸಹಾಯ ಮಾಡೋರು ಅಂತ. ಈಗ ಇವ್ರು ನಿನ್ ಪರ ಇಲ್ಲ, ಯಾವನ್ ರಿಜಿಸ್ಟರ್ ಯಾವನು ಅಕ್ವಿಷನ್ ಮಾಡ್ದ ಅವ್ನ್ ನಿನ್ ಪರನಾ? ಯಾರು ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಇದನ್ನ ದುಡ್ಡು ಕೊಡ್ಸತ್ತಲ್ಲ ಒಂದ್ ಕೋಟಿ ರೂಪಾಯಿ, ಅವ್ನ್ ನಿನ್ ಪರನಾ? ಯಾರು ನಿನ್ ಪರ? ಯಾವನು ಇಲ್ಲ ನಿನ್ ಪರ. ಏನಾದ್ರು ನಿಮ್ಗೆ ಏನಾದ್ರು ಜೀವ ಕೊಡ್ಬೇಕು, ನಿಮ್ಗೆ ಏನಾದ್ರು ಒಳ್ಳೆ ಪರಿಹಾರ ಕೊಡ್ಬೇಕು ಅಂದ್ರೆ ಬಾಲಕೃಷ್ಣ ಇವತ್ತು ನಿಮ್ಗೋಸ್ಕರ ಹೋರಾಟ ಮಾಡ್ತಾ ಇರೋದು, ಯಾರು ಹೋರಾಟ ಮಾಡ್ತಾ ಇಲ್ಲ ಅಂತ ತಿಳ್ಕೊಳ್ಳಿ. ನಾನ್ ನಿಮ್ಗೆ ಹೇಳೋದು ಇಷ್ಟೇ, ಕಾನೂನು ಚೌಕಟ್ಟಿನಲ್ಲಿ ಏನ್ ಸಹಾಯ ಮಾಡ್ಬೇಕು ನಾನು ಮಾಡಕ್ ತಯಾರಿದ್ದೀನಿ.